ರಾಹಾಬಳು ಒಬ್ಬ ಕಾನಾನ್ಯ ಸ್ತ್ರೀ. ಕಾನಾನ್ಯ ಸ್ತ್ರೀಯರಿಗೂ ಅಥವಾ ಕಾನಾನ್ ದೇಶದವರಿಗೂ ಇಸ್ರಾಯೇಲ್ ದೇಶದವರಿಗೂ ಒಕ್ಕು ಬಳಕೆ ಆಗುತ್ತಿರಲಿಲ್ಲ. ಆದರೂ ಕೂಡ ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ರಾಹಾಬಳ ಹೆಸರು ಬರೆಯಲ್ಪಟ್ಟಿದೆ. ಅಲ್ಲದೆ ನಂಬಿಕೆಯ ವೀರರ ಪಟ್ಟಿಯಲ್ಲಿ ರಾಹಾಬಳನ್ನು ನಾವು ಕಾಣಬಹುದು. ರಾಹಾಬಳು ರಕ್ಷಣೆ ಹೊಂದಿದ್ದು ಹೇಗೆ? ಹಳೆಯ ಒಡಂಬಡಿಕೆಯಲ್ಲಿ ಮಾತ್ರವಲ್ಲ, ಹೊಸ ಒಡಂಬಡಿಕೆಯಲ್ಲೂ ಒಬ್ಬ ಕಾನಾನ್ಯ ಸ್ತ್ರೀ ಯೇಸು ಸ್ವಾಮಿಯ ಬಳಿಗೆ ಬಂದು, ದಾವೀದ ಕುಮಾರನೇ, ನನ್ನ ಮಗಳಿಗೆ ದೆವ್ವದ ಕಾಟ ಬಹಳವಾಗಿದೆ, ಆಕೆಗೆ ಬಿಡುಗಡೆ ಬೇಕು ಎಂದು ಕೇಳುವಾಗ ಯೇಸು ಸ್ವಾಮಿ ಹೇಳುತ್ತಾರೆ, ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲರ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ನಾನು ಕಳುಹಿಸಲ್ಪಟ್ಟವನಲ್ಲ ಎಂದು. ಆಕೆ ಅಷ್ಟಕ್ಕೆ ಬಿಡದೆ ತನ್ನ ಮಾತನ್ನು ಮುಂದುವರಿಸಿ ತನ್ನ ಮಗಳನ್ನು ಅನುಗ್ರಹಿಸಬೇಕು ಎಂದು ಕೇಳುವಾಗ ಯೇಸು ಸ್ವಾಮಿ ಹೇಳುತ್ತಾರೆ, ಮಕ್ಕಳು ತಿನ್ನುವ ಪದಾರ್ಥವನ್ನು ತೆಗೆದುಕೊಂಡು ನಾಯಿ ಮರಿಗಳಿಗೆ ಹಾಕುವುದಿಲ್ಲ ಎಂದು. ಅಂದರೆ ಅಂದಿನ ಕಾನಾನ್ಯರ ಪರಿಸ್ಥಿತಿಯನ್ನು ಯೇಸು ಸ್ವಾಮಿಯ ಮಾತಿನಲ್ಲಿ ನಾವು ನೋಡಬಹುದು. ಇಸ್ರಾಯೇಲರು ಇಷ್ಟೊಂದು ಅಸಹಿಸುತ್ತಿದ್ದ ಕಾನಾನ್ಯರಲ್ಲಿ ಒಬ್ಬ ಸ್ತ್ರೀ ರಕ್ಷಣೆಯನ್ನು ಹೊಂದಿದ್ದು ಹೇಗೆ? ಅದು ಹಳೆ ಒಡಂಬಡಿಕೆಯ ಕಾಲದಲ್ಲಿ. ಅದನ್ನು ನೋಡುವಾಗ ಆಶ್ಚರ್ಯವಾಗುತ್ತದೆ. ಪೌಲ ರಕ್ಷಣೆ ಹೊಂದುವುದು ಹೇಗೆ ಎಂಬುದನ್ನು ತನ್ನ ಪತ್ರಿಕೆಯಲ್ಲಿ ಹೀಗೆ ವಿವರಿಸುತ್ತಾನೆ. ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲ. ರಾಹಾಬಳ ರಕ್ಷಣೆ ಯಾವುದೇ ಪುಣ್ಯಕ್ರಿಯೆಗಳಿಂದ ಆಗಿದ್ದಲ್ಲ. ಈ ಸೂತ್ರದ ಮೇಲೆ ಆಕೆ ರಕ್ಷಣೆ ಹೊಂದಿದಳು. ಅಂದರೆ ಸಾರಿದ ಸುವಾರ್ತೆ ನಂಬಿಕೆಗೆ ಆಧಾರ ಎಂದು ಸತ್ಯವೇದ ಹೇಳುತ್ತದೆ. ಅದೇ ಪ್ರಕಾರ ರಾಹಾಬಳು ಯೆಹೋವ ದೇವರ ಬಗ್ಗೆ ಮತ್ತು ಆತನು ಮಾಡಿದ ಅದ್ಭುತಗಳನ್ನು ಕೇಳಿ ತಿಳಿದುಕೊಂಡಿದ್ದಳು. ಹಾಗಾಗಿ ಅವಳ ನಂಬಿಕೆ ಹೆಚ್ಚಾಯಿತು. ಅದನ್ನೇ ತನ್ನ ಬಾಯಿಯ ಮೂಲಕ ಮೂಲಕ ಅರಿಕೆ ಮಾಡುತ್ತಾಳೆ, ನಿಮ್ಮ ದೇವರಾದ ಯೆಹೋವನೊಬ್ಬನೇ ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ದೇವರು ಎಂದು. ರಾಹಾಬಳು ಹೃದಯದಿಂದ ನಂಬಿದಳು, ಬಾಯಿಂದ ಅರಿಕೆ ಮಾಡಿ ಅಷ್ಟಕ್ಕೆ ಬಿಡಲಿಲ್ಲ, ಅದನ್ನು ಕ್ರಿಯೆಗಳ ಮೂಲಕ ತೋರ್ಪಡಿಸಿದಳು. ಅದನ್ನೇ ಯಾಕೋಬನು ಬರೆಯುತ್ತಾನೆ, ಕ್ರಿಯೆಗಳಿಲ್ಲದ ನಂಬಿಕೆ ಸತ್ತದೆ, ರಾಹಾಬಳು ಸಹ ಕ್ರಿಯೆಗಳ ಮೂಲಕ ನೀತಿವಂತಳಾದಳು ಎಂದು. ಹೀಗೆ ರಾಹಾಬಳು ನಂಬಿಕೆ ಇಟ್ಟು ಅದನ್ನು ಕ್ರಿಯೆಗಳ ಮೂಲಕ ತೋರ್ಪಡಿಸಿ ನೀತಿವಂತಳಾಗಿ ರಕ್ಷಣೆ ಹೊಂದಿದಳು. ಅಂದು ಇಸ್ರಾಯೇಲರು ಹೇಳಿದ ಹಾಗೆ ಕೆಂಪು ದಾರವನ್ನು ತನ್ನ ಕಿಟಕಿಗೆ ಕಟ್ಟುವುದರ ಮೂಲಕ ಕಾನಾನ್ಯರೊಟ್ಟಿಗೆ ನಾಶವಾಗಬೇಕಿದ್ದ ಇಡೀ ಕುಟುಂಬ ಇಸ್ರಾಯೇಲರೊಟ್ಟಿಗೆ ರಕ್ಷಣೆ ಹೊಂದುತ್ತದೆ. ಇಂದು ಯೇಸು ಕ್ರಿಸ್ತನ ರಕ್ತದಲ್ಲಿ ನಂಬಿಕೆ ಇಟ್ಟು ಬಾಯಿಂದ ಆತನೇ ದೇವರೆಂದು ಅರಿಕೆ ಮಾಡುವಾಗ ನಾವೆಲ್ಲರೂ ರಕ್ಷಣೆ ಹೊಂದುತ್ತೇವೆ. ರಾಹಾಬಳು ರಕ್ಷಣೆ ಹೊಂದಿದ್ದು ಮಾತ್ರವಲ್ಲ, ಆತನ ಮೇಲೆ ನಂಬಿಕೆ ಇಡುವ ಯಾವನಾದರೂ ಆಶಾಭಂಗ ಪಡುವುದಿಲ್ಲ ಎಂಬ ವಾಕ್ಯದ ಪ್ರಕಾರ ದೇವರು ಅವಳನ್ನು ಆಶಾಭಂಗ ಪಡಿಸಲೇ ಇಲ್ಲ, ಅವಳನ್ನು ಆಶೀರ್ವದಿಸಿದನು.